ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದು ಈ ವಿಡಿಯೋದಲ್ಲಿ ಏಳನೇ ತರಗತಿಯ ಪದ್ಯ ಏಳು ತಿರುಕನ ಕನಸು ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಸಲಾಗಿದೆ. ಕವಿ ಪರಿಚಯ. ಕವಿಯ ಹೆಸರು ಮುಪ್ಪಿನ ಷಡಕ್ಷರಿ. ಜನನ ಸಾವಿರದ ಐನೂರು, ಸ್ಥಳ ಕೊಳ್ಳೇಗಾಲ, ಕೃತಿ ಸುಬೋಧ ಸಾರ, ಸಮಕಾಲೀನರು ನಿಜಗುಣ ಶಿವಯೋಗಿಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ತಿರುಕನು ಎಲ್ಲಿ ಕನಸನ್ನು ಕಂಡನು? ತಿರುಕನು ಮುರುಕು ಧರ್ಮಶಾಲೆಯಲ್ಲಿ ಕನಸನ್ನು ಕಂಡನು. ಆನೆಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕಿತು? ಆನೆಯು ತಿರುಕನ ಕೊರಳಿಗೆ ಮಾಲೆಯನ್ನು ಹಾಕಿತು. ತಿರುಕನಿಗೆ ಪಟ್ಟವನ್ನು ಕಟ್ಟಿದವರು ಯಾರು? ತಿರುಕನಿಗೆ ಪಟ್ಟವನ್ನು ಕಟ್ಟಿದವರು ನೃಪರು. ರಾಜ ಲೋಲನಾಗಿ ಮಂತ್ರಿಗೆ ಏನೆಂದು ನುಡಿದರು? ರಾಜ ಲೋಲನಾಗಿ ಮಂತ್ರಿಗೆ ತನ್ನ ಸುತರುಗಳಿಗೆ ಬಾಲೆಯರನ್ನು ನೋಡಿ ಮದುವೆ ಮಾಡಬೇಕೆಂದು ಹೇಳಿದನು. ತಿರುಕನ ಕನಸು ಈ ಪದ್ಯವನ್ನು ಬರೆದ ಕವಿ ಯಾರು? ತಿರುಕನ ಕನಸು ಈ ಪದ್ಯವನ್ನು ಬರೆದ ಕವಿ ಮುಪ್ಪಿನ ಷಡಕ್ಷರಿಯವರು. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕರಿಯ ಕೈಗೆ ಕುಸುಮ ಮಾಲೆಯನ್ನು ಕೊಡಲು ಕಾರಣವೇನು? ಪುರದ ರಾಜನು ಸತ್ತಾಗ ಅವನಿಗೆ ಗಂಡು ಮಕ್ಕಳಿಲ್ಲದಿದ್ದರಿಂದ ಆ ಪುರಕ್ಕೆ ಹೊಸ ನಾಯಕನನ್ನು ಆಯ್ಕೆ ಮಾಡಿ ತರಲು ಕರಿಯ ಕೈಗೆ ಕುಸುಮ ಮಾಲೆಯನ್ನು ಕೊಡುತ್ತಾರೆ. ತಿರುಕ ಪೊಡವಿಯಾಣ್ಮನಾದುದು ಹೇಗೆ? ಪುರದ ರಾಜನು ಮರಣ ಹೊಂದಿದ ನಂತರ ಹೊಸ ನಾಯಕನನ್ನು ಆಯ್ಕೆ ಮಾಡಲು ಕರಿಯ ಕೈಗೆ ಕುಸುಮಮಾಲೆಯನ್ನು ಕೊಟ್ಟಿರುತ್ತಾರೆ. ಕರಿಯು ಎಲ್ಲ ಕಡೆ ಸುತ್ತಿ ತಿರುಕನಿಗೆ ಕುಸುಮಮಾಲೆಯನ್ನು ಹಾಕುತ್ತದೆ. ಆಗ ತಿರುಕನನ್ನು ರಾಜ್ಯದ ರಾಜನನ್ನಾಗಿ ಮಾಡುತ್ತಾರೆ. ಹೀಗೆ ತಿರುಕ ಪೊಡವಿಯಾಣ್ಮನಾದನು. ಕನಸು ಕಾಣುತ್ತಿದ್ದ ತಿರುಕನು ಹೆದರಿ ಏಕೆ ಕಣ್ಣು ತೆರೆದನು? ತಿರುಕನು ಕನಸಿನಲ್ಲಿ ರಾಜನಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ರಾಜ ವೈಭೋಗವನ್ನು ಅನುಭವಿಸುತ್ತಿದ್ದಾಗ ಶತ್ರು ಸೈನ್ಯದ ದಂಡು ಇದ್ದಕ್ಕಿದ್ದಂತೆ ತಿರುಕನ ಮನೆ ಮೇಲೆ ಆಕ್ರಮಣ ಮಾಡಿದಂತೆ ಆಯಿತು. ಇದನ್ನು ಕಂಡು ತಿರುಕನು ಹೆದರಿ ಕಣ್ಣು ತೆರೆದನು. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ.
ತಿರುಕನು ರಾಜನಾದದ್ದು ಹೇಗೆ? ತಿರುಕನು ಊರ ಮುಂದಿನ ಮುರಿದು ಬಿದ್ದ ಧರ್ಮಶಾಲೆಯಲ್ಲಿ ಗೋಡೆಗೆ ಒರಗಿಕೊಂಡು ಮಲಗಿರುವಾಗ ಅವನಿಗೆ ಕನಸು ಒಂದು ಬೀಳುತ್ತದೆ. ಪುರದ ರಾಜನು ಮರಣ ಹೊಂದಿದ್ದು ಅವನಿಗೆ ಗಂಡು ಮಕ್ಕಳಿಲ್ಲದ ಕಾರಣ ಇನ್ನೊಬ್ಬ ರಾಜನನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಆಗ ಹೊಸ ರಾಜನ ಆಯ್ಕೆ ಮಾಡಲು ಕರಿಯ ಕೈಗೆ ಕುಸುಮ ಮಾಲೆಯನ್ನು ಕೊಟ್ಟು ಕಳುಹಿಸುತ್ತಾರೆ. ಕರಿಯು ಯಾರ ಕೊರಳಿಗೆ ಮಾಲೆಯನ್ನು ಹಾಕುತ್ತದೋ ಅವನೇ ರಾಜ ಎಂದು ನಿರ್ಧರಿಸಿ ಕಳುಹಿಸಿದಾಗ ಕರಿಯು ತಿರುಕನ ಕೊರಳಿಗೆ ಮಾಲೆಯನ್ನು ಹಾಕುತ್ತದೆ. ಆಗ ಅವನನ್ನು ಪುರದ ರಾಜನನ್ನಾಗಿ ಮಾಡಲಾಗುತ್ತದೆ. ಹೀಗೆ ತಿರುಕನು ಕನಸಿನಲ್ಲಿ ರಾಜನಾದನು. ತಿರುಕನು ಕನಸಿನಲ್ಲಿ ರಾಜ್ಯವನ್ನು ಆಳಿದ ರೀತಿಯನ್ನು ವಿವರಿಸಿ. ಸುಖ ಸಂತೋಷದ ಸಾರಿ ಸುಖ ಸಂತೋಷದ ಕನಸಿನಲ್ಲಿ ಪುರದ ರಾಜನಾಗುತ್ತಾನೆ. ಇತರ ರಾಜರು ಇವನಿಗೆ ಕನ್ಯೆಯನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ಉತ್ತಮವಾಗಿ ರಾಜ್ಯಭಾರವನ್ನು ಮಾಡುತ್ತಿದ್ದನು. ನಂತರ ಇವನಿಗೆ ಗಂಡು ಹೆಣ್ಣು ಮಕ್ಕಳಾಗಿ ಸುಖ ಸಂತೋಷದ ಜೀವನವನ್ನು ನಡೆಸುತ್ತಿದ್ದನು. ರಾಜ್ಯವನ್ನು ಚೆನ್ನಾಗಿ ಆಳುತ್ತಾ ಪತ್ನಿಯರೊಂದಿಗೆ ಕುಳಿತುಕೊಂಡಿರುವಾಗ ಇವನ ಮಕ್ಕಳು ಬಂದು ತೊಡೆಯ ಮೇಲೆ ಕುಳಿತುಕೊಂಡು ಆಟ ಆಡುತ್ತಿದ್ದರು. ಹೀಗೆ ತಿರುಕ ಕನಸಿನಲ್ಲಿ ಉತ್ತಮವಾಗಿ ರಾಜ್ಯವನ್ನಾಳುತ್ತಿದ್ದನು. ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಧನದ ಮದವು, ರಾಜ್ಯ ಮದವು, ತನುಜ ಮದವು, ಯುವತಿ ಮದವು ಜನಿತಮಾಗಿ ಕನಸಿನಲ್ಲಿ ಹಿಗ್ಗುತಿರ್ದನು. ಅನಿತರೊಳಗೆ ನೃಪರ ದಂಡು ಮನೆಯ ಮುತ್ತಿದಂತೆಯಾಗಿ ಕನಸ ಕಾಣುತ್ತಿರ್ದು ಹೆದರಿ ಕಣ್ಣು ತೆರೆದನು. ಮಾದರಿಯಂತೆ ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ: ತಿರುಕನೋರ್ವನೂರ ಮುಂದೆ ಈ ಪದವನ್ನು ನಾವು ಬಿಡಿಬಿಡಿಯಾಗಿ ಪದವಿಂಗಡಣೆ ಮಾಡಿ ಬರೆದಾಗ ಈ ರೀತಿಯಾಗುತ್ತದೆ. ತಿರುಕನು ಪ್ಲಸ್ ಓರ್ವನು ಪ್ಲಸ್ ಊರ ಪ್ಲಸ್ ಮುಂದೆ. ಹಾಗೆಯೇ ಒರಗಿರುತ್ತಲ್ಲೊಂದು, ಒರಗಿ ಪ್ಲಸ್ ಇರುತ್ತಲು ಪ್ಲಸ್ ಒಂದು. ವರಕುಮಾರರಿಲ್ಲದಿರಲು, ವರಕುಮಾರರು ಪ್ಲಸ್ ಇಲ್ಲದೆ ಪ್ಲಸ್ ಇರಲು. ಪೊಡವಿಯಾಣ್ಮನಾದುದೆಂದು, ಪೊಡವಿ ಪ್ಲಸ್ ಆಣ್ಮನು ಪ್ಲಸ್ ಆದೆನು ಪ್ಲಸ್ ಎಂದು. ನಷ್ಟ ಸುಖದೊಳಿರಲವಂಗೆ, ನಷ್ಟ ಸುಖದೊಳು ಪ್ಲಸ್ ಇರಲು ಪ್ಲಸ್ ಅವಂಗೆ. ಇದಿಷ್ಟು ತಿರುಕನ ಕನಸು ಪದ್ಯದ ಪ್ರಶ್ನೋತ್ತರಗಳು. ನಮಸ್ಕಾರ, ಧನ್ಯವಾದಗಳು.